ಬಳ್ಳಾರಿಯ ರಾಜಕೀಯ ಕಣ ಈಗ ಬೆಚ್ಚಿ ಬಿದ್ದಿದೆ. ಬಳ್ಳಾರಿ ಮಹಾನಗರ ಪಾಲಿಕೆಯ ಮೇಯರ್ ಚುನಾವಣೆ ನವೆಂಬರ್ 15ಕ್ಕೆ ನಿಗದಿಯಾಗುತ್ತಿದ್ದಂತೆ ನಗರ ರಾಜಕೀಯದ ಉಷ್ಣತೆ ಗರಿಷ್ಠ ಮಟ್ಟ ತಲುಪಿದೆ. ಬಳ್ಳಾರಿ ಮಹಾನಗರ ಪಾಲಿಕೆಯಲ್ಲಿ ಈ ಬಾರಿ ಮೇಯರ್ ಹುದ್ದೆ ಸಾಮಾನ್ಯ ವರ್ಗಕ್ಕೆ ಮೀಸಲಾಗಿರುವುದರಿಂದ ಕಾಂಗ್ರೆಸ್ ಪಕ್ಷದೊಳಗೆ ಚರ್ಚೆ ಗಟ್ಟಿಯಾಗುತ್ತಿದೆ. ಆದರೆ ಈ ಬಾರಿ ಮುಸ್ಲಿಂ ಮುಖಂಡರಿಗೂ ಅವಕಾಶ ಸಿಗಬೇಕು ಎಂಬ ಧ್ವನಿ ಸಾರ್ವಜನಿಕರಲ್ಲಿ ಕೇಳಿಬರುತ್ತಿದೆ. ಈ ಚರ್ಚೆಯ ಕೇಂದ್ರಬಿಂದು ಯಾರು ಗೊತ್ತಾ? 30ನೇ ವಾರ್ಡ್ನ ಸದಸ್ಯ ಎನ್ಎಂಡಿ ಆಸಿಫ್ ಬಾಷಾ. ಆಸಿಫ್ ಬಾಷಾ ಹೆಸರು ಈಗ ಬಳ್ಳಾರಿಯ ಎಲ್ಲೆಡೆ ಸದ್ದು ಮಾಡ್ತಿದೆ. ಪಕ್ಷನಿಷ್ಠೆ, ಜನಸಂಪರ್ಕ ಹಾಗೂ ನಿರಂತರ ಸಮಾಜಮುಖಿ ಸೇವೆಯಿಂದ ಅವರು ಕಾಂಗ್ರೆಸ್ನೊಳಗೆ ಒಳ್ಳೆಯ ಚಿತ್ರಣ ಕಟ್ಟಿಕೊಂಡಿದ್ದಾರೆ. ಅವರು ಸ್ಥಾಪಿಸಿದ ರೈಟ್ಸ್ ಆಫ್ ಹ್ಯುಮ್ಯಾನಿಟಿ ತಂಡದ ಮೂಲಕ ಬಡವರಿಗೆ ಅನುದಾನ, ವಿದ್ಯಾರ್ಥಿಗಳಿಗೆ ಸಹಾಯ, ಪರಿಸರ ಸಂರಕ್ಷಣೆ ಹಾಗೂ ಯುವಕರಲ್ಲಿ ಸಾಮಾಜಿಕ ಜಾಗೃತಿ, ಈ ಎಲ್ಲ ಚಟುವಟಿಕೆಗಳಿಂದ ಅವರು ಸಮಾಜಮುಖಿ ನಾಯಕ ಎಂಬ ಹೆಸರು ಪಡೆದಿದ್ದಾರೆ.